ಈಗಿನ ಪ್ರಸ್ತುತ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರ ಅಂದರೆ ಆಗಿನ ಹೆಬ್ಬಾಳ ಗ್ರಾಮ ಹೇಗಿದೆ ಬನ್ನಿ ನೋಡೋಣ. ಸ್ನೇಹಿತರೆ ನಮಸ್ಕಾರ. ನೋಡಿ ಸ್ನೇಹಿತರೆ, ನಾನು ಇವತ್ತು ಬೆಂಗಳೂರು ನಗರದ ಹೆಬ್ಬಾಳ ಗ್ರಾಮಕ್ಕೆ ಬಂದಿದ್ದೀನಿ. ಹೆಬ್ಬಾಳ ಊರು ಒಳಗಡೆ ಬಂದಿದ್ದೀನಿ. ನಾನು ಇವತ್ತೇ ಒಳಗಡೆ ಬಂದಿರೋದು. ಹೆಬ್ಬಾಳ ಹಳ್ಳಿ ಅಂದರೆ ಒಂದು ನಲವತ್ತೈವತ್ತು ವರ್ಷದ ಹಿಂದೆ ಇದ್ದಂಥ ಒಂದು ಹಳ್ಳಿ. ಆ ಒಂದು ಹೆಬ್ಬಾಳ ಗ್ರಾಮದ ಒಳಗಡೆ ಬಂದಿದ್ದೀನಿ. ಸುಮ್ಮನೆ ಬಂದೆ, ನಾನು ಯಾವತ್ತೂ ಬಂದಿರಲಿಲ್ಲ ಈ ಹೆಬ್ಬಾಳದ ಊರೊಳಗಡೆ. ಇದು ಹಳೇ ಊರು ನೋಡಿ, ಹೆಂಚಿನ ಮನೆಗಳು ನೋಡಿ ಈಗಲೂ ಇದ್ದಾವೆ ಹೆಬ್ಬಾಳದಲ್ಲಿ. ಹೆಂಚಿನ ಮನೆಗಳು ಇನ್ನು ಕುರುಹುಗಳಾಗಿ, ಅಂದರೆ ಹಳೆಯ ಹಳ್ಳಿ ಅನ್ನೋದಕ್ಕೆ ಕುರುಹುಗಳಾಗಿ ಉಳ್ಕೊಂಡಿರ್ತಕ್ಕಂಥದ್ದು ಈ ಒಂದು ಹೆಂಚಿನ ಮನೆಗಳನ್ನು ನೋಡಿ ನಾವು ಕಂಡುಹಿಡಿಬೋದು. ಇದು ಹಳೆ ಊರು ಅಂದರೆ ಗ್ರಾಮ ಠಾಣ ಇದ್ದಂಥ ಒಂದು ಸಂದರ್ಭದಲ್ಲಿ ಇದ್ದಂಥ ಮನೆಗಳು. ಕೆಲವು ಮನೆಗಳು ಇನ್ನೂ ಕಿತ್ತಾಕಿ ಕಟ್ಟದೆ ಹಂಗೆ ಉಳ್ಕೊಂಡಿರ್ತಕ್ಕಂಥ ಮನೆಗಳು ನೋಡಿ. ಇಲ್ಲೊಂದು ದೇವಸ್ಥಾನ ಇದೆ. ಅದಾದ ನಂತರ ಹೆಬ್ಬಾಳ ಊರೊಳಗಡೆ ಏನೋ ಕೆಲಸ ಮಾಡ್ತಾಯಿದ್ದಾರೆ, ಪೈಪ್ಗಳೆಲ್ಲ ಹಾಕಿದ್ದಾರೆ. ಇಲ್ಲೆಲ್ಲನೂ ಏನೋ ಕಾಮಗಾರಿ ಯೋಜನೆಗಳು ನಡೀತಾ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಗ್ರಾಮದ ಒಳಗಡೆ ಮಧ್ಯಭಾಗದಲ್ಲಿರ್ತಕ್ಕಂಥ ಒಂದು ಹರಳಿಕಟ್ಟೆ ನೋಡಿ, ಹರಳಿಕಟ್ಟೆ. ಇಂಥದ್ದನ್ನೆಲ್ಲ ನಾವು ಸಿಟಿ ಒಳಗಡೆ ಕಂಡಾಗ ಏನೋ ಒಂಥರ ಆನಂದವೋ, ಇದು ಯಾವುದೋ ಹಳ್ಳಿ ಇರ್ಬೋದು ಅಂತಕ್ಕಂಥ ಒಂದು ಭಾವನೆ ಬರ್ತದೆ ಅನ್ನುವಂಥದ್ದು. ಆಧುನೀಕರಣದ ನಾಗಾಲೋಟದಲ್ಲಿ ಓಡಿ ಓಡುತ್ತಿರುವಂಥ ಈ ಒಂದು ಸಂದರ್ಭದಲ್ಲಿ ಈ ಒಂದು ಹೆಂಚಿನ ಮನೆಗಳು ಮತ್ತು ಹರಳಿಕಟ್ಟೆಗಳು ಕಂಡಂಥ ಈ ಒಂದು ಸಂದರ್ಭದಲ್ಲಿ ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಓ, ಹಳೇ ಹಳ್ಳಿ ಇದು ಅಂತಕ್ಕಂಥದ್ದು ನೋಡಿ. ಊರಿನ ಒಳಗಡೆ ಹೆಂಚಿನ ಮನೆಗಳಿನ್ನ ಇದ್ದಾವೆ ನೋಡಿ. ಈ ಕಡೆ ಈ ಕಡೆ ಭಾಗ ಮತ್ತು ನೋಡಿ ಈ ಕಡೆ ಒಂದು ಹೆಂಚಿನ ಮನೆ ಇದೆ. ಹ್ಞೂ ಹೆಬ್ಬಾಳ ಹೆಬ್ಬಾಳ ಹಳೇ ಗ್ರಾಮ ತುಂಬ ಒಂಥರ ಏನೋ ಒಂಥರ ಸಂತೋಷ ಆಗುತ್ತೆ ಹಳೇ ಗ್ರಾಮಗಳನ್ನು ನೋಡುವಂಥ ಒಂದು. ಇದು ಹಳ್ಳಿ ಹಳ್ಳಿಗಳ ಥರ ಇತ್ತು, ಈಗ ಪಟ್ಟಣ ಆಗಿದೆ ಅಂತಕ್ಕಂಥದ್ದು. ಹೊರಗಡೆ ಏನು ಎಕ್ಸ್ಟೆನ್ಷನ್ಗಳಾಗ್ಬಿಟ್ಟು ಲೇಔಟ್ಗಳಾಗ್ಬಿಟ್ಟು ಇಂಪ್ರೂವ್ಮೆಂಟ್ ಆಗಿರ್ತಾವಲ್ಲ, ಅದಕ್ಕಿಂತ ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಇರ್ತದೆ. ಹಳೆ ಮನೆಗಳು ಹಂಗಾಗಿ ಹಾಗಾಗಿ ಉಳ್ಕೊಂಡಿರ್ತವೆ. ಇದು ನಾವು ನಾವು ಇದು ಹಳ್ಳಿ ಎಂಬತಕ್ಕಂಥದ್ದು ಅಂದರೆ ಇದು ಕಂಪ್ಲೀಟ್ ಗ್ರಾಮ ಠಾಣ ಜಾಗದಲ್ಲಿ ಇದೆ ಊರು ಅಂತಕ್ಕಂಥದ್ದನ್ನು ನಾವು ಕಂಡುಹಿಡಿಯೋದಕ್ಕೆ ಇಂಥ ಒಂದು ಕುರುಹುಗಳು ನಮಗೆ ಸಾಕ್ಷಿ ಆಗ್ತವೆ ಅನ್ನುವಂಥದ್ದು ಈ ಒಂದು ಸಂದರ್ಭದಲ್ಲಿ ನಾವು ತಿಳ್ಕೊಬೋದು. ಹೆಬ್ಬಾಳ ಗ್ರಾಮದ ಗ್ರಾಮ ದೇವತೆಯಾಗಿರ್ತಕ್ಕಂಥ ಗ್ರಾಮ ದೇವಸ್ಥಾನವಾಗಿರ್ತಕ್ಕಂಥ ಮಾರಮ್ಮನ ದೇವಸ್ಥಾನ ಇದೆ ಈ ಒಂದು ಗ್ರಾಮದ ಮಧ್ಯದಲ್ಲಿ. ಇದು ಹಳೆಯ ಊರು ಅನ್ನೋದಕ್ಕೆ ಇದು ಬಹಳ ಪುರಾತನವಾದ ಒಂದು ದೇವಸ್ಥಾನ, ಮಾರಮ್ಮನ ದೇವಸ್ಥಾನ ಇಲ್ಲೊಂದು ಕಣ್ಣಿಗೆ ಬಿತ್ತು. ಹಾಗಾಗಿ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈ ದೇವಸ್ಥಾನದ ಪಕ್ಕದಲ್ಲೇ ಇರ್ತಕ್ಕಂಥದ್ದು ಒಂದು ಹೆಂಚಿನ ಮನೆ ಇದೆ ನೋಡಿ. ಅಂದರೆ ಇದು ಏನನ್ನು ಹೇಳ್ತಾ ಇದೆ ಅಂತಂದು ಹೇಳಿದ್ರೆ, ಹೆಬ್ಬಾಳ ಈ ಒಂದು ಗ್ರಾಮದಲ್ಲಿ ಇದು ಹಳೇ ಗ್ರಾಮ ಅಂತಕ್ಕಂಥದ್ದನ್ನು ಇದು ಸೂಚನೆ ಸೂಚನೆ ಕೊಡ್ತಾ ಇರುವಂಥದ್ದು. ಓಲ್ಡ್ ವಿಲೇಜ್ ಗ್ರಾಮ ಠಾಣ ಇದ್ದಂಥ ಒಂದು ಸಂದರ್ಭದಲ್ಲಿ ಇರ್ತಕ್ಕಂಥ ಊರು ಇದು ಅನ್ನೋ ಅನ್ನುವುದು ಈಗ ಸೂಚನೆಯನ್ನು ಕೊಡ್ತಾ ಇದೆ. ನೋಡಿ, ಹೆಬ್ಬಾಳ ಗ್ರಾಮದ ಬಸವೇಶ್ವರ ಸ್ವಾಮಿ ದೇವಸ್ಥಾನ. ದೇವಸ್ಥಾನದ ಒಳಗಡೆ ಬಸವೇಶ್ವರ ಸ್ವಾಮಿ ವಿಗ್ರಹ. ಅದೇ ರೀತಿಯಾಗಿ ದೇವಸ್ಥಾನದ ಅಕ್ಕಪಕ್ಕ ಇರುವಂಥ ನೋಡಿ ಹೆಂಚಿನ ಮನೆಗಳು, ಬಿಲ್ಲೆ ಮನೆಗಳು. ಇಲ್ಲೊಂದು ಬಿಲ್ಲೆ ಮನೆ, ಹಳೆ ಮನೆ ಕಿತ್ತಾಕಿದ್ದಾರೆ. ದೇವಸ್ಥಾನದ ಪಕ್ಕದಲ್ಲೇ ಎದುರುಗಡೆ ಇರ್ತಕ್ಕಂಥದ್ದು ಒಂದು ಕಿತ್ತಾಕಿದ್ದಾರೆ. ಅಂದರೆ ಏನಪ್ಪ ಅಂತಂದು ಹೇಳಿದ್ರೆ, ಇವತ್ತು ನಾವು ಹೆಬ್ಬಾಳದ ಹಳೇ ವಿಲೇಜನ್ನು, ಒಂದು ಹಳೇ ಗ್ರಾಮವನ್ನು ನಾವು ಸಂದರ್ಶನ ಮಾಡಿ ಮಾಡಿ ಮಾಡೋ ಥರ ಆಯಿತು. ಬಸವೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ಮಾರಮ್ಮ ತಾಯಿ ದೇವಸ್ಥಾನ ಎರಡೂ ಒಟ್ಟಿಗೆ ಇದ್ದಾವೆ ಇಲ್ಲಿ, ಪಕ್ಕದಲ್ಲೇ ಇದೆ. ಈಚೆ ಕಡೆ ಒಂದು ದೊಡ್ಡದಾದಂಥ ಒಂದು ಬೇವಿನ ಮರ ಇದೆ. ಬೇವಿನ ಮರದ ಪಕ್ಕದಲ್ಲಿ ಆ ಮಾರಮ್ಮ ತಾಯಿ ದೇವರು, ಅದ್ರ ಪಕ್ಕದಲ್ಲಿ ಒಂದು ಹಳೇ ಬಸವೇಶ್ವರ ಸ್ವಾಮಿ ದೇವಸ್ಥಾನ, ಹೆಬ್ಬಾಳ ಗ್ರಾಮ.
ರಂಗಮ್ಮ.
ರಂಗಮ್ಮ, ಹಾಂ ರಂಗಮ್ಮ ನಿಮ್ಮ ಹೆಸರು.
ಹೌದು.
ಎಷ್ಟು ವರ್ಷ ಅಜ್ಜಿ ನಿಮ್ಮದು? ನಿಮಗೆ ಎಪ್ಪತ್ತು ವರ್ಷ.
ನಮ್ಮದು ಎಪ್ಪತ್ತೈದು.
ಹೇಗಿದೆ ನಿಮ್ಮ ಕಾಲದಲ್ಲಿ ಇದ್ದಂಥ ಒಂದು ಗ್ರಾಮ?
ಆ ಕಾಲಕ್ಕೂ ಈ ಕಾಲಕ್ಕೂ ಎಲ್ಲೆಲ್ಲಿ ಬಿಡ್ರಿ ಅಂತ.
<laughs> ತುಂಬ ಇಂಪ್ರೂವ್ಮೆಂಟ್ ಆಗಿಬಿಟ್ಟಿದೆ ಈಗ, ಅಭಿವೃದ್ಧಿ ಆಗಿಬಿಟ್ಟಿದೆ ನಿಮ್ಮ ಊರು, ನಿಮ್ಮ ಸ್ವಂತ ಊರು.
ಅಯ್ಯೋ, ಈ ಊರಾ ಬಾಯಿ ಬಡ್ಕೋಬೇಕು.
ಹಾಂ, ಹೇಗಿತ್ತು ಹಿಂದೆ, ಈಗ ಹೇಗಿದೆ?
ಆವಾಗೂ ಈಗೂ ತುಂಬ ವ್ಯತ್ಯಾಸ ಅದು.
ಮತ್ತು ಹಿಂದೆ ತೋಟಗಳು ಹೊಲಗಳು ಎಲ್ಲ ಇದ್ವಲ್ಲ, ಇವು ಸುತ್ತಮುತ್ತ ಎಲ್ಲ ಇದ್ವಲ್ಲ, ಈಗ ಏನಿಲ್ಲ, ಹೊಲಗಳೇನಿಲ್ಲ.
ಎಲ್ಲ ಇದ್ದು ಎಲ್ಲ ಏನೂ ಇಲ್ಲ.
ಹಾಂ
ಬರೋದನ್ನೇ ಬರ್ದಿದ್ದಂಗೆ ಮಾಡವ್ರೆ, ಇನ್ನು ಅದು ಬರ್ತದ?
ಹಾಂ, ಅದು ಬರಲ್ಲ ಅಂತೀರಾ?
ಹಾಂ, ಅಣ್ಣ ತಮ್ಮಂದಿರು ಮೋಸಗಳು, ಅಲ್ಲಿ ತಗೊಳ್ಳೋರು ಮೋಸ.
ಹಾಂ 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 ಹಾಂ.
ಹಾಂ,
ನಿಮ್ದಿತ್ತ ಹೊಲ ತೋಟ ಎಲ್ಲಾನು ಮಾರ್ಕೊಂಬಿಟ್ರೆ ಎಲ್ಲಾನು?
ಎಲ್ಲ ಇತ್ತು. ಹಾಂ, ಎಲ್ಲ ಆರಕ್ಕೆ ಮೂರಾಗ ಮಾರ್ಕೊಂಡ್ರು.
ಆರಕ್ಕೆ ಮೂರಂಗೆ ಮಾರ್ಕೊಂಬಿಟ್ರೆ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಆವಾಗಿನ ಪರಿಸ್ಥಿತಿಗಳು.
ಹಾಂ, ಆದ್ರೂ ಬರೋದನ್ನ ಮುರಿಯಾಕ್ತಾರೆ.
ಆಯ್ತಜ್ಜಿ. ಹಾಂ, ಮುರಿದಾಕ್ತಾರೆ. ಹಾಂ, ಏನು ಮಾಡೋಕ್ಕಾಗಲ್ಲ.
ಅಮ್ಮ, ಸ್ವಲ್ಪ ಹೊತ್ತು ಕೂತ್ಕೋತೀನಿ.
ಹಾಂ, ಆಯ್ತಜ್ಜಿ, ಓಕೆ, thanks ಅಜ್ಜಿ.
ಹ್ಞೂ, ಕುಂತ್ಕೊಳ್ರಿ. ಹಾಂ,
ಇದು ಬಸವೇಶ್ವರ ಸ್ವಾಮಿ ದೇವಸ್ಥಾನನಾ ಅಲ್ಲಿರೋದು?
ಹೌದು ಹೌದು, ಇದು ಮಾರಮ್ಮದು, ಅದು ಬಸ್.
ಮಾರಮ್ಮ ಮಾರಮ್ಮ ತಾಯಿ ದೇವಸ್ಥಾನ. ಓ, ಇದು ಮಾರಮ್ಮ ತಾಯಿ ದೇವಸ್ಥಾನ, ಅದು ಬಸವೇಶ್ವರ ಸ್ವಾಮಿ ದೇವಸ್ಥಾನ. ಸರಿ ಸರಿ ಸರಿ.